ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು.
ಹಸುದವನಿಗೆ ಗೊತ್ತು ಹಸುವಿನ ಬೆಲೆ, ದುಡ್ಡಿಲ್ದವನಿಗೆ ಗೊತ್ತು ದುಡ್ಡಿನ ಬೆಲೆ, ಆಮೇಲೆ ಆರೋಗ್ಯ ಇಲ್ದವನಿಗೆ ಗೊತ್ತು ಆರೋಗ್ಯದ ಬೆಲೆ.
ಹ್ಞೂ ಹೌದು.
ಇಲ್ಲೆಲ್ಲ ನಾವು ಹಸುವಿನ ಸಮಸ್ಯೆ ಕಂಡು ಬಂದಿರೋರೇ ಇಲ್ಲಿ.
ಹಾಂ
ನಾನು ನನ್ನ ಅನುಭವ ಇದು.
ಹಾಂ ಹಾಂ
ಆ ಸ್ಕೂ ರಿಕ್ಷಾಗಳವ್ರು ಬರ್ತಾರೆ ಇಲ್ಲಿ ಡ್ರಾಪ್ ಮಾಡೋಕ್ಕೆ, ಅವರಲ್ಲಿ ರಿಕ್ಷಾ ನಿಲ್ಸ್ಬಿಟ್ಟು ಬಂದು ತಗೊಂಡು ಹೋಗ್ತಾರೆ. ಆಮೇಲೆ ಇಲ್ಲೆಲ್ಲ ಇರೋ ವಾಚ್ಮನ್ಗಳೆಲ್ಲ ಬಂದು ಇಲ್ಲೇ ತಿನ್ಬಿಟ್ಟು ಹೋಗ್ತಾರೆ. ನಾವು ಯಾರಿಗೂ ಇಲ್ಲ ಅನ್ನಲ್ಲ, ಅವರು ಬಡವರೇ. ಇಲ್ಲಿ ಎಲ್ಲ ನಾವು ಎಲ್ಲ ಬಡವರೇ, ನಾವೇನು ಶ್ರೀಮಂತರಲ್ಲ, ಕೋಟ್ಯಾಧಿಪತಿಗಳಲ್ಲ, ನಾವು ಎಲ್ಲ ಬಡವರೇ. ಎಲ್ಲ ನಮ್ಮಂಥವರು ಅವರು ಬಂದರು ನಾವು ಅವರು ನಾವೆಲ್ಲ ಒಂದೇ ಅಂತ ತಿಳ್ಕೊಂಡಿದ್ದೀವಿ. ಬರೋ ಪೇಷಂಟ್ಸ್ ಇದ್ದಾರಲ್ಲ, ಅವ್ರನ್ನ ನೋಡಿದ್ರೆ ನಮಗೆ ನಾವು ನಾವೇ ನಮ್ಮ ನಮ್ಮ ನಾವೇ ಈ ಪರಿಸ್ಥಿತಿಗಿದ್ದರೆ ಏನು ಅನ್ನೋ ಬನೋ ಭಾವನೆ ಮನೋಭಾವನೆ ಇಟ್ಕೊಂಡು ಇಲ್ಲಿ ಮಾಡೋ ಸೇವೆ ಮಾಡ್ತಾ ಇದ್ದೀವಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಮೈಸೂರು ಮಹಾದೇವ್. ನಮ್ಮ ಟಾಕ್ಸ್ ವಿತ್ you ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ಬೆಂಗಳೂರಿನ NIMHANS ಆಸ್ಪತ್ರೆ ಹತ್ರ ನಾವಿದ್ದೀವಿ. ಬೆಳಿಗ್ಗೆ ಆರು ಗಂಟೆಗೆ ಇಲ್ಲೊಂದು ತಂಡ ಬಂದು ಒಂದು ಸಾವಿರ ಜನಕ್ಕೂ ಪ್ರತಿದಿನ ಬೆಳಗಿನ ತಿಂಡಿಯನ್ನು ಕಳೆದ ಏಳು ವರ್ಷದಿಂದ ಕೊಡ್ತಾ ಇದ್ದಾರಂತೆ. ಅದು ಯಾವ ಟ್ರಸ್ಟು, ಏನು ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ, ಏನು ಇದ್ರ ಪ್ರಯೋಜನ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಸ್ವಾಮಿ, ನಮಸ್ಕಾರ.
ಸರ್, ನೀವು ಈ NIMHANS ಆಸ್ಪತ್ರೆ ಹತ್ರ ಪ್ರತಿದಿನ ಬೆಳಿಗ್ಗೆನಾಗ ಹಸ್ತವ್ರಿಗೆ, ಬಡವ್ರಿಗೆ, ಇಲ್ಲಿ ಬರುವಂಥವ್ರಿಗೆ ಸಾವಿರಾರು ಜನಕ್ಕೆ ಅನ್ನದಾನ ಅದು ಬೆಳಗಿನ ಟೈಮು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇದು ಯಾವಾಗಿಂದ ಪ್ರಾರಂಭ ಆಯಿತು ಸರ್?
ಇದು ಸಾವಿರದ ಒಂಬೈನೂರ ಹದಿನೇಳನೇ ಸಾಲಿನಲ್ಲಿ ಡಿಸೆಂಬರ್ ತಿಂಗಳಿನೊಳಗೆ ಸ್ಟಾರ್ಟ್ ಆಗಿದೆ.
ಹಾಂ
ಸಾವಿರದ ಒಂಬೈನೂರ ಹದಿನೇಳು ಡಿಸೆಂಬರ್ ಭಾನುವಾರ, ಮೊದಲು ಭಾನುವಾರ ಮಾತ್ರ ಮಾಡ್ತಾ ಇದ್ವಿ.
ಹಾಂ ಸರ್.
ಈಗ ಬ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಾಲ್ಕು ದಿವಸ ಮಾಡ್ತಾ ಇದ್ದೀವಿ.
ಹ್ಞೂ
ಇವಾಗ ಪೂರ್ತಿ ವಾರ ಎಲ್ಲ ಮಾಡಬೇಕು ಅಂತಂದು ಪ್ಲ್ಯಾನ್ ಇದೆ, ಅದು ಮಾಡ್ತಾ ಮಾಡ್ತೀವಿ. ಇನ್ನು ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದೀವಿ. ಅಂತೂ ಇವಾಗ ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ಯಾವುದು ತೊಂದರೆ ಇಲ್ಲದೆ ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಯಿಂದ ಇಲ್ಲಿ ತನಕ ಏಳುವರೆ ವರ್ಷ ಆಯಿತು. ಯಾವತ್ತೂ ನಿಂತಿಲ್ಲ, ಯಾವ ಸಮಸ್ಯೆನೂ ಆಗಿಲ್ಲ, ಏನು ತೊಂದರೆ ಆಗಿಲ್ಲ. ಇದು ಮಾಡಬೇಕಾದಂಥ ಉದ್ದೇಶ ಯಾಕೆಂದರೆ ಇಲ್ಲಿ ನಾಲ್ಕೈದು ಹಾಸ್ಪಿಟ್ಲ್ಗಳು ಸುತ್ತೂ ಇದ್ದಾವೆ.
ಹೌದು ಸರ್.
ಇಲ್ಲಿ ಬರೋ ಅಂಥ ಪೇಷಂಟ್ಸು ಆಲ್ ಇಂಡಿಯಾ ಲೆವೆಲ್ನಿಂದ ಬರ್ತಾರೆ. ಯಾಕೆಂದರೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ರೆಫರ್ ಮಾಡಿ ಇಲ್ಲಿ ಇಂದಿರಾ ಗಾಂಧಿ ಮಕ್ಕಳ ಹಾಸ್ಪಿಟ್ಲ್ ಇದೆ, ಮಕ್ಕಳಿಗೆ ಬಹಳಷ್ಟು ಹಳೆಯ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಇಲ್ಲಿ ರೆಫರ್ ಮಾಡ್ತಾರೆ.
ಹೌದು ಸರ್.
ಇಡೀ ದೇಶದಿಂದ ಎಲ್ಲ ಕಡೆಯವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂತಾರೆ. ಇಲ್ಲಿ ಟ್ರೀಟ್ಮೆಂಟ್ ತಗೊಂತಾರೆ ಒಂದು ವಾರ ಎರಡು ವಾರ ಅಲ್ಲ, ತಿಂಗಳಿಗಾನ್ಗಟ್ಟಲೆ ಇರ್ತಾರೆ.
ಹ್ಞೂ
ಆಮೇಲೆ ಹದಿನೈದು ದಿವ್ಸಕ್ಕೆ ಒಂದ್ಸಾರಿ ಇಂಜೆಕ್ಷನ್ ಕೊಡ್ತೀನಿ ಬನ್ನಿ ಅಂತಾರೆ. ವಿಚೆ ಭಾಳಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳನ್ನ ವಾಸಿ ಮಾಡುವಂಥ ಸ್ಥಳ ಇದು. ಇದು ಅಷ್ಟೇ, NIMHANS ಅಷ್ಟೇ. ಇಲ್ಲಿ ಎದೆ ರೋಗಗಳ ಹಾಸ್ಪಿಟ್ಲೇ ರಾಜೀವ್ ಗಾಂಧಿ ಇದಿದೆ, ಅಲ್ಲಿ ಸ್ಯಾನಿಟೋರಿಯಂ ಇದೆ, ಈ ಕಡೆ ಸಂಜಯ್ ಗಾಂಧಿ ಇದೆ, ಆ ಕಡೆ ಕಿದ್ವಾ ಇದೆ.
ರಾಜೀವ್ ಗಾಂಧಿ. ಹ್ಞೂ
ಸೊ ಇಷ್ಟು ಪ ಇದು ಇಲ್ಲಿ ಇಲ್ಲಿ ಒಂದು ಸಾರಿ ಇದು ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ದಿವಸ ನಮ್ಮ ಸ್ನೇಹಿತರು, ನಮ್ಮ ಸುರೇಂದ್ರ ಅಂಡ್ ಇವರೆಲ್ಲ ಎಸ್ ಕೆ ಎಫ್ ಫ್ಯಾಕ್ಟ್ರಿಯವರು, ಯಾವುದೋ ಒಂದು ಕಾರಣಾಂತರದಿಂದ ಲಾಲ್ಬಾಗ್ ವಾಕ್ ಮಾಡ್ಕೊಂಡು ಇಲ್ಲಿ ಬರೋವಾಗ
ಹಾಂ ಹಾಂ
ಇಲ್ಲಿ ಬಂದಾಗ ಇಲ್ಲಿ ಗುಡಿಸಲುಗಳು, ಇಲ್ಲಿ ಡಬ್ಬ ಅಂಗಡಿಗಳಿದ್ದಾವೆ.
Okay sir.
ಅಲ್ಲಿ ಇಡ್ಲಿ ತಿಂಡಿ ಕಾಫಿ ಗಿಡ್ಲಿ ಕೊಡ್ತಾರೆ, ಕೊಡ್ತಾಯಿದ್ರು, ಇವಾಗಲೂ ಕೊಡ್ತಾರೆ. ಸೊ ಅಲ್ಲಿ ಬಂದು ನಿಂತಿದ್ದರಂತೆ ಅವರು ಕಾಫಿ ಕುಡಿಯೋಣ ಅಂತ. ಆಗ ಯಾರೋ ಒಂದು ನಾಲ್ಕೈದು ಜನ ಬಂದು ಒಂದು ವಾಚ್ ಇಟ್ಬಿಟ್ಟು, ಸರ್ ಒಂದು ಆಕ್ಸಿಡೆಂಟ್ ಆಯಿತು, ನಾವು ಇದಕ್ಕಿದ್ದಂಗೆ ಬಂದ್ಬಿಟ್ವಿ, ಇವಾಗ ನಮ್ಮ ಹತ್ರ ತಿಂಡಿಗೆ ದುಡ್ಡಿಲ್ಲ, ನಮ್ಮವ್ರು ಬರ್ತಾ ಇದ್ದಾರೆ, ಬಂದಮೇಲೆ ದುಡ್ಡು ಕೊಡ್ತೀವಿ, ಅಲ್ಲಿ ತನಕ ಈ ವಾಚ್ ಇಟ್ಕೊಂಡು ನನಗೆ ನಮಗೆಲ್ಲ ತಿಂಡಿ ಕೊಡ್ರಿ ಅಂತಂದು ಕೇಳಿದ್ದಾರೆ. ಇವರು ಅದನ್ನು ಅಬ್ಸರ್ವ್ ಮಾಡಿದ್ದಾರೆ. ಅವನು ಏ ನಾನೇ ಬಡವ, ನಿಮಗೇನೇ ಆಡು ಅಡವಿಟ್ಕೊಂಡು ನಾನು ಕೊಡೋದು ಅಂತಂದು ಹೇಳಿದಾಗ, ರೇ ನಾವೇ ಕೊಡ್ತೀವಿ ದುಡ್ಡು ಕೊಡಿ ಇವ್ರಿಗೆ ಅಂತಂದು ಹೇಳಿದ್ದಾರೆ.
ಹ್ಞೂ
ಆಮೇಲೆ ಎಲ್ಲ ಸರ್ವೆ ಮಾಡಿದಾಗ ಇಲ್ಲೆಲ್ಲ ಬರೋದು ತುರ್ತಕ್ಕೆ ಬರ್ತಾರೆ ಎಲ್ಲರೂ.
ಹ್ಞೂ
ಭಾಳ ಜನ ಬಡವರು ಬರ್ತಾರೆ, ಶ್ರೀಮಂತರು ಬರಲ್ಲ, ಭಾಳ ಬಡವರು ಬರ್ತಾರೆ.
ಹೌದು.
ಇದನ್ನೆಲ್ಲ ನೋಡಿ ಅವ್ರೇನು ಮಾಡಿದ್ರು, ನಾಲ್ಕೈದು ಜನ ನಮ್ಮ ಸುರೇಂದ್ರ, ಆಮೇಲೆ ಪ್ರಸನ್ನ ಪ್ರಸನ್ನ ನಾಗೇಂದ್ರ, ಯಾರು ಹಾಂ ಲಿಂಗರಾಜ್ ಅರಸು, ಇವರೆಲ್ಲ ಇವರೆಲ್ಲ ಒಂದು ನಾಲ್ಕೈದು ಜನ ಸ್ನೇಹಿತರು. ಆ ನಮ್ಮ ನಾಗೇಂದ್ರ ಮನೆಯೊಳಗೆ ಐದು ಕೆ ಜಿ, ಹೇ ಇಲ್ಲಿ ನಾವೇ ತಿಂಡಿ ಕೊಡೋಣ ನೋಡೋಣ ಒಂದು ಸ್ವಲ್ಪ, ಯಾಕೆ ಕೊಡಬಾರ್ದು ಅಂತ ಯೋಚನೆ ಮಾಡಿ ನಾಗೇಂದ್ರ ಮನೆಯೊಳಗೆ ಐದು ಕೆ ಜಿ ಅವ್ರ ಮನೆಯವ್ರ ಹತ್ರನೇ ಅಡುಗೆ ಮಾಡಿಸ್ಕೊಂಬಂದು ಇಲ್ಲಿ ಫಸ್ಟ್ ಸರ್ವ್ ಮಾಡಿದ್ದಾರೆ ಒಂದು ವಾರ. ಸೊ ಇಲ್ಲಿ ಅಲ್ಲಿ ಬಂದು ನಿಂದು ಕೊಟ್ಟ ತಕ್ಷಣ ಬಹಳ ಜನ ಬಂದು ತಗೊಳೋದಕ್ಕೆ ಬಂದಿದ್ದಾರೆ. ಅವಾಗ ಎಲ್ಲೆಲ್ಲ ಪರಿಸ್ಥಿತಿ ನೋಡಿದಾಗ ಇಲ್ಲಿ ಬಹಳ ತೊಂದರೆ ಇದೆ, ಇಲ್ಲಿ ಮಾಡಿದ್ರೆ ಶಾಶ್ವತ ಆದ ಒಂದು ಅನುದಾನ ಮಾಡೋದಕ್ಕೆ ಸೂಕ್ತ ಸ್ಥಳ ಅಂತ ತಿಳ್ಕೊಂಡು ಇವರು ಹತ್ತು ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಹತ್ತು ಕೆ ಜಿ ಆಯಿತು, ಹದಿನೈದು ಕೆ ಜಿ ಆಯಿತು, ಇಪ್ಪತ್ತು ಕೆ ಜಿ ಆಯಿತು. ಆವಾಗ ನನ್ನ ಗಮನಕ್ಕೆ ಬಂತು, ನನಗೂ ಯಾರೋ ಸ್ನೇಹಿತರು ಹೇಳಿದ್ರಿಂದ ಬಾಯಿಂದ ಬಾಯಿಗೆ ಇಲ್ಲೆಲ್ಲ ವಾಲಂಟಿಯರ್ಸೇ ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ನಾನು ಯಾರ ಹೆಸರು ಹೇಳಿದೆ ಅವರು.
ಹ್ಞೂ
ಆಮೇಲೆ ಅವ್ರ ಮೂಲಕ ಬಾಯಿಯಿಂದ ಬಾಯಿ ಪ್ರಚಾರ ಆಗಿ ಅವ್ರ ಸ್ನೇಹಿತರು ಅವ್ರ ಸ್ನೇಹಿತರು ಅವ್ರ ಸ್ನೇಹಿತರು ಬಂದು ಇವತ್ತು ನೂರಾರು ಜನ ಕಾರ್ಯಕರ್ತರಿದ್ದಾರೆ. ಎಲ್ಲರೂ ಬಂದಮೇಲೆ ಇದು ಸೂಕ್ತವಾದ ಸ್ಥಳ ಅಂತ ತಿಳ್ಕೊಂಡು ಇಲ್ಲಿ ನಾವು ಇಪ್ಪತ್ತೈದು ಕೆ ಜಿ ಶುರು ಮಾಡಿದ್ವಿ. ಆಮೇಲೆ ಐವತ್ತು ಕೆ ಜಿ ಆಯಿತು, ಅರವತ್ತು ಕೆ ಜಿ ಆಯಿತು. ಸೊ ಇವತ್ತು ಎಂಬತ್ತು ಕೆ ಜಿ ರೈಸು ಪ್ಲಸ್ ಮೂವತ್ತು ನಲ್ವತ್ತು ಕೆ ಜಿ ವೆಜಿಟೇಬಲ್ ಬೇಳೆಭಾತ್ ಕೊಡ್ತೀವಿ. ಒಂದು ದಿವಸ ಪೊಂಗಲ್ ಕೊಡ್ತೀವಿ, ಒಂದು ದಿವಸ ಕಿಚಡಿ ಕೊಡ್ತೀವಿ, ಒಂದು ದಿವಸ ಉಪ್ಪಿಟ್ಟು ಕೊಡ್ತೀವಿ, ಪಲಾವ್ ಕೊಡ್ತೀವಿ. ವಾದ ಫುಡ್ಡು, ಯಾವೊಂದು ದೋಷ ಇಲ್ಲದೆ ಇರೋಂಥ ಫುಡ್ಡು. ಇದನ್ನ ಇವತ್ತು ಈ NIMHANSನೊಳಗೆ ಇಲ್ಲೆಲ್ಲ ಡಾಕ್ಟರ್ಸು ಇದನ್ನು ಸರ್ಟಿಫೈ ಮಾಡಿದ್ದಾರೆ. ನಮ್ಗೆ ಸರ್ಟಿಫಿಕೇಟು ಕೊಟ್ಟಿದ್ದಾರೆ. ಹೋದ ವಾರ ಒಂದು ಸರ್ಟಿಫಿಕೇಟು ಕೊಟ್ಟಿದ್ದಾರೆ ಎದೆ ರೋಗಗಳ ಹಾಸ್ಪಿಟ್ಲ ಡೈರೆಕ್ಟ್ರು. ಏನು ನೋಡಿ, ಸಾವಿರಾರು ಎಂಟುನೂರು ಜನ ಒಂಬೈನೂರು ಜನ ಸಾಲ್ಗಟ್ಟು ನಿಂತಿದ್ದಾಗ ನಾಲ್ಕು ಜನ ಸರ್ವ್ ಮಾಡೋರು ಬೇಕು, ಇಲ್ಲಿ ಕ್ಯೂ ಕಂಟ್ರೋಲ್ ಮಾಡೋರು ಬೇಕು, ಅಲ್ಲಿ ವಾಚ್ ಮಾಡೋರು ಒಬ್ಬರು ಬೇಕು. ಯಾರಿಗೆ ತಿಂಡಿ ತಿಂದವ್ರು ಪೂರ್ತಿ ಚೆನ್ನಾಗಿ ತಿಂದಿದ್ದಾರೆ, ಇಲ್ಲ ಅರ್ಧಕ್ಕರ್ಧ ಬಿಸಾಕ್ಬಿಟ್ಟು ಹೋಗ್ತಾರೆ ಒಂದೊಂದು ಸಾರಿ. ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು. ನಮಗೊಂದು ಹತ್ತು ಹದಿನೈದು ಜನ ಇಪ್ಪತ್ತು ಜನ ವಾಲಂಟಿಯರ್ಸ್ನ ಬಹಳ ಮುಖ್ಯ. ಹದಿನೈದು ಇಪ್ಪತ್ತು ಜನ ವಾಲಂಟಿಯರ್ಸ್ ಇಲ್ದಿದ್ರೆ ನಾವು ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಯಾಕಂದರೆ ಏಳುವರೆಗೆ ಬಂದ ತಕ್ಷಣ ನಾವು ಬಿಸಿ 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 ಕೊಡೋದ್ರಿಂದ ಇದನ್ನೆಲ್ಲ ಕ್ಯೂ ಮೇಂಟೈನ್ ಮಾಡೋದು, ಈ ಕಡೆ ಮೇಂಟೈನ್ ಮಾಡೋದು, ಆಮೇಲೆ ಗೊಂದಲ ಆಗದಂಗೆ ನೂಕು ನುಗ್ಲಾಗ್ದಂಗೆ ನಾವು ಮಾಡಬೇಕಲ್ಲ. ಅದರಿಂದ ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಒಂದು ಇದರಿಂದ ಮಾಡಬೇಕಾದ್ರೆ ಶಾಂತಿಯುತ ಮಾಡ್ಬೇಕಂದ್ರೆ ಜನ ಬೇಕು. ಐನ್ ವಾಲಂಟಿಯರ್ಸು ಇಲ್ಲೆಲ್ಲ ಕೆಲಸ ಮಾಡೋರೆ,
ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾರೆ ಸರ್ ಇವರು.
ಎಲ್ಲ ಫ್ಯಾಕ್ಟ್ರಿಯಾಗ ಕೆಲಸ ಮಾಡೋರು, ರಿಟೈರ್ಡ್ ಆಗಿರೋರು. ಆಮೇಲೆ ಇಲ್ಲಿ ಯಾರೂ ವಾಸ ಇಲ್ಲ, ಈ ಸುತ್ತಮುತ್ತ ಯಾರೂ ವಾಸ ಇಲ್ಲ, ಬೇರೆ ಬೇರೆ ಏರಿಯಾಯಿಂದ ಬರ್ತಾರೆ.
ಎಲ್ಲ ಬೇರೆ ಬೇರೆ ಏರಿಯಾದಿಂದ ಬರ್ತಾರೆ.
ಈ ಮೇಡಮ್ ಒಬ್ಬರೇ ಇಲ್ಲಿ ಹತ್ರ ಇರೋರು, ಇನ್ನೆಲ್ಲ ನಾವು ಒಂದು ಸ್ವಲ್ಪ ಹತ್ರ ಇದ್ದೀವಿ, ಲಾಲ್ಜಿ ನಗರದಾಗಿದ್ದೀವಿ.
ಹಾಂ
ಇದೆಲ್ಲ <laughs> ಜಯನಗರ, ಆಮೇಲೆ ಕೆಂಗೇರಿಯಿಂದ ಬರ್ತಾರೆ, ರಾಜ ನೋಡಿ ಇವರು ರಾಜಾಜಿನಗರದಿಂದ ಬರ್ತಾರೆ, ಆಮೇಲೆ ಕೆ ಆರ್ ನಗ ಕೆ ಆರ್ ಪುರಂನಿಂದ ಬರ್ತಾರೆ. ತಯಾರಿ ಮಾಡ್ಕೊಂಡು ಒಂದೊಂದು ದಿವಸ ಒಂದೊಂದು ದಿವಸ ಎಕ್ಸ್ಟೆಂಡ್ ಮಾಡ್ಕೊಂಡು ವಾರಕ್ಕೆ ನಾಲ್ಕು ದಿವಸ ಬಂದಿದ್ವಿ. ಇನ್ನು ಮೂರು ದಿವಸ ಮಾಡೋದಕ್ಕೆ ನಮ್ಮ ಹತ್ರ ಇದೆ, ಫಂಡ್ಸ್ಗೇನು ತೊಂದರೆ ಇಲ್ಲ.
ಸರ್, ಫಂಡ್ ಅಂದಾಗ ನಿಮ್ಗೆ ಇಲ್ಲಿ ಇದಕ್ಕೆ ಫಂಡ್ ಎಲ್ಲಿಂದ ಬರುತ್ತೆ ಸರ್?
ಇವಾಗ ನಾವೆಲ್ಲರೂ ಇಲ್ಲಿ ವಾಲಂಟಿಯರ್ಸ್ ಬಂದು ಇಲ್ಲಿ ಸರ್ವ್ ಮಾಡ್ತಾರಲ್ಲ, ಎಲ್ಲರೂ ದುಡ್ಡು ಕೊಡ್ತಾರೆ.
ಹಾಂ, ಪ್ರತಿ ತಿಂಗಳು ತಿಂಗಳು
ಪ್ರತಿ ತಿಂಗಳು ವಾಲಂಟಿಯರ್ ಆಗಿ ಸಾವಿರ ಕೊಡೋರಿದ್ದಾರೆ, ಎರಡು ಸಾವಿರ ಕೊಡೋರಿದ್ದಾರೆ, ಮೂರು ಸಾವಿರ ಕೊಡೋರಿದ್ದಾರೆ, ಐದು ಸಾವಿರ ಕೊಡೋರಿದ್ದಾರೆ, ಹತ್ತು ಸಾವಿರ ಕೊಡೋರಿದ್ದಾರೆ. ನಾನು ನಾನೇ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಹಾಂ ಹಾಂ,
ಇಪ್ಪತ್ತೈದು ಸಾವಿರ ರೂಪಾಯಿ ದಾನ ಮಾಡಬೇಕು ಅಂತ ಉದ್ದೇಶದಿಂದ, ಕೆಟ್ಟ ಉದ್ದೇಶದಿಂದ ಅಲ್ಲ.
ಇಲ್ಲ ಇಲ್ಲ ಹೇಳಿ ಸರ್.
ಇಲ್ಲಿ ಮಾಡುವಂಥ ಇದನ್ನ ನೋಡಿ ನಮ್ಗೆ ಖುಷಿಯಾಗಿ ಇದು ಫಸ್ಟು ಒಂದು ಸ್ವಲ್ಪ ಸ್ಟಾರ್ಟಿಂಗ್ನೊಳಗೆ ಫಂಡ್ಸ್ ಪ್ರಾಬ್ಲಮ್ ಆಯಿತು.
ಹಾಂ, ಹ್ಞೂ ಹ್ಞೂ,
ಆವಾಗ ನಮಗೆ ಬಂ ಗಮನಕ್ಕೆ ಬಂದಾಗ ಲಾಲ್ಜಿ ನಗರದಾಗೆ ನಾವು ನಮ್ಮ ಇನ್ಸ್ಪೆಕ್ಟರ್ ಒಬ್ಬ ಶಿವರಾಮ್ ಅಂತಿದ್ದಾರೆ, ಇದನ್ನು ಟ್ರಸ್ಟ್ ಮಾಡಿ ರಿಜಿಸ್ಟರ್ ಮಾಡಿದ್ವಿ.
ಓಕೆ ಸರ್.
ನನ್ನ ಕಾರ್ಯಾಧ್ಯಕ್ಷ ಮಾಡಿದ್ದಾರೆ, ಅವರು ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಪ್ರಸನ್ನ ಟ್ರೆಜರರ್ ಆಗಿದ್ದಾರೆ, ಆಮೇಲೆ ಎಲ್ಲ ಪದಾಧಿಕಾರಿಗಳು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಒಂದು ಮೀಟಿಂಗ್ ಮಾಡಿದಾಗ ಏನಾಯಿತು ಅಂತಂದರೆ, ವಾರಕ್ಕೆ ಹನ್ನೆರಡುವರೆ ಸಾವಿರ ಹದಿಮೂರು ಸಾವಿರ ರೂಪಾಯಿ ಖರ್ಚಾಗೋದು ಫಸ್ಟು.
ಹ್ಞೂ,
ಅವಾಗ ಫಂಡ್ಸ್ ಕಡಿಮೆ ಇತ್ತು. ಅವಾಗ ನಾನು ಒಂದು ವಾರ ಮಾಡ್ತೀನಿ ಅಂದೆ, ನಮ್ಮ ಇನ್ಸ್ಪೆಕ್ಟ್ರ್ ಒಂದು ವಾರ ಮಾಡ್ತೀನಿ ಅಂದರು. ಸೊ ಎರಡು ವಾರ ಅಂದರೆ ಫಿಫ್ಟಿ ಪರ್ಸೆಂಟ್ ಬರ್ಡನ್ ಅಂತ ಸರೋಯ್ತಲ್ಲ, ಅದರಿಂದ ಆಮೇಲೆ ಧೈರ್ಯವಾಗಿ ಮಾಡೋಕ್ಕೆ ಶುರು ಮಾಡಿದ್ವಿ.
ಹೌದು ಸರ್, ಹೌದು.
ಆಮೇಲೆ ಇದಕ್ಕೆ ವಾಲಂಟಿಯರ್ಸ್ ಬಂದವರು ಇಲ್ಲಿ ಆಗುವಂಥ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರು ನೋಡ್ತಾರೆ ಇಲ್ಲಿ ಯಾವ ಥರ ಶಿಸ್ತುಬದ್ಧವಾಗಿ ನಡೀತಾ ಇದೆ, ಇದು ಇಲ್ಲಿ ದಾನ ಮಾಡಿದ್ರು ನಮಗೆ ಇಲ್ಲಿ ದುಡ್ಡು ಕೊಟ್ಟರು ಸಹ ವರ್ತ್ ಇದಕ್ಕೆ ಪೇಮೆಂಟು ಅಂತ ಹೇಳ್ಕೊಂಡು ಎಲ್ಲರೂ ವಾಲಂಟಿಯರ್ ಕೊಡ್ತಾ ಇದ್ದಾರೆ.
ಬರ್ತಿದ್ಯಾ?
ಇದಕ್ಕೆ ನಮ್ಮ ಚಂದಾದಾರರು ಅಮೇರಿಕನ್ ಆಗಿದ್ದಾರೆ, ಸ್ವಿಟ್ಜರ್ಲ್ಯಾಂಡ್ ಆಗಿದ್ದಾರೆ, ಆಸ್ಟ್ರೇಲಿಯನ್ ಆಗಿದ್ದಾರೆ, ಎಲ್ಲ ವಿದೇಶಿಗಳಾಗೂ ಇಲ್ಲಿ ಇಲ್ಲಿಂದ ಹೋಗಿದಾರಲ್ಲ ಅವರೆಲ್ಲ ಅಲ್ಲಿದ್ದಾರೆ.
ಹಾಂ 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 ಹಾಂ
ಆಮೇಲೆ ಇಲ್ಲೆಲ್ಲ ವಾಲಂಟಿಯರ್ಸು ಸ್ನೇಹಿತರು, ಇವ್ರ ಸ್ನೇಹಿತರು ಎಲ್ಲೆಲ್ಲೋ ಇರ್ತಾರಲ್ಲ, ಹಿಂಗೆ ಪ್ರತಿ ಪ್ರಚಾರ ಪ್ರಚಾರ ಆಗಿ ಎಲ್ಲರಿಗೂ ಒಂದು ಮನವರಿಕೆ ಆಗಿದೆ. ಇಲ್ಲಿ ಅನ್ನದಾಸೋಹ ಭಾಳ.
ಈಗ ನಮ್ಮ ಫ್ರೆಂಡು ಫಿಫ್ಟಿ ಐವತ್ತು ಸಾವಿರ ಕೊಡ್ತಲ್ಲ ತಿಂಗಳು ತಿಂಗಳು.
ಹಾಂ, ಲೈನ್ ಅಲ್ಲ, ಬನಶಂಕರಿ ಕೆಮಿಕಲ್ಸ್ ಅಂತ ಬಂದಿದ್ದಾರೆ.
ಫ್ರೆಂಡು ಲಯನ್ಸ್ ನಮ್ಮ ಫ್ರೆಂಡ್ ಐವತ್ತೈವತ್ತು ಸಾವಿರ.
ವಾರಕ್ಕೆ ಮೂ ನಾಲ್ಕು ದಿವಸ ನಮ್ಮದೇ ಇರಲಿ ಅಂತ ಐವತ್ತು ಸಾವಿರ ಕೊಡೋಕೆ ಶುರು ಮಾಡಿದ್ದಾರೆ ಒಂದು ಒಂದೆರಡು ತಿಂಗಳಿಂದ.
ಹಾಂ, ಅವ್ರ ಹೆಸರು ಸರ್ ಅವ್ರದ್ದು?
ಈ ಥರದ್ದು ಬಂದ ಆಮೇಲೆ
ಅವ್ರ ಹೆಸರು ಮೂರ್ತಿ ಮತ್ತು ಮಂಜುನಾಥ್ ಅಂತ.
ಬ ಬನಶಂಕರಿ ಕೆಮಿಕಲ್ಸ್ ಅಂತ
ಬನಶಂಕರಿ ಕೆಮಿಕಲ್.
ಹಾಂ, ಬನಶಂಕರಿ ಕೆಮಿಕಲ್ಸ್ ಅಂತ ಹೇಳಿ.
ಕೆಮಿಕಲ್ಸು. ಇನ್ನೂ ಆ ಥರದ್ದು ಭಾಳ ಜನ ಇದ್ದಾರೆ ಬಿಡಿ.
ಹಾಂ ಹಾಂ,
ಇನ್ನು ಲಯನ್ಸ್ ಇದ್ದಾರೆ, ಲಯನ್ಸ್ನವರು ವಾ ತಿಂಗಳಿಗೆ ಎರಡು ಮೂರು ಸಾರಿ ಲಯನ್ಸ್ ಕ್ಲಬ್ನವ್ರು ಬರ್ತಾರೆ, ರೋಟ್ರಿ ಅವ್ರು ಬರ್ತಾರೆ, ಅವರು ಜೆ ಎಸ್ ಎಸ್ನವ್ರು ಬರ್ತಾರೆ, ಈ ಥರ ಎಲ್ಲ ವಾಲಂಟಿಯರ್ಸ್ ಬರ್ತಾರೆ.
ಜೆ ಎಸ್
ಆಮೇಲೆ ಇವರೆಲ್ಲ ದುಡ್ಡು ಕೊಡೋದಲ್ದಿದ್ರೆ ಇವ್ರು ಇವ್ರ ಬಾಯಿಂದ ಬಾಯಿ ಪ್ರಚಾರ ಆದಾಗ, ಇವಾಗ ನಿಮ್ಮ ಮನೆಯೊಳಗೆ ಏನಾದರೂ ಒಂದು ತಿಥಿ ಮಾಡಬೇಕಾದ್ರೆ, ಆಮೇಲೆ ಹುಟ್ಟುಹಬ್ಬ ಮಾಡಬೇಕಾದ್ರೆ, ಆಮೇಲೆ ಮ್ಯಾನೇಜ್ ಆನಿವರ್ಸರಿ, ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ಇಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ.
ಎಲ್ಲರೂ ಇಲ್ಲೇ ಬಂದು ಮಾಡ್ತಾರೆ.
ಹಾಂ.
ಮಾಡ್ ಬಹಳ ಜನ ಇವತ್ತು ಟೀಮ್ ಅಂದಾಗ ಯಾವತ್ತೋ ತಿಂಗಳಿಗೆ ಒಂದು ಸಾರಿನೋ ಎರಡು ಸಾರಿನೋ ಇರೋಲ್ಲ ಸ್ಪಾನ್ಸರರ್ಸು.
ಹ್ಞೂ ಹ್ಞೂ
ಇನ್ನು ಹದ್ ಹದಿನೈದು ದಿವಸಕ್ಕೆ ಹದಿನೈದು ಹದಿನಾರು ದಿವಸ, ತಿಂಗಳಿಗೆ ನಾಲ್ಕು ದಿವಸ, ನಾಲ್ಕು ವಾರ ಅಂದ್ರೆ ಹದಿನಾರು ದಿವಸ ಆಗುತ್ತೆ. ಅದರಿಂದ ಸಾಧಾರಣವಾಗಿ ಹದಿನಾಲ್ಕು ದಿವಸ ಸ್ಪಾನ್ಸರ್ ಇದ್ದೇ ಇರ್ತಾರೆ. ಸ್ಪಾನ್ಸರ್ ಇಲ್ಲೇ ಇಲ್ಲದೆ ಇರೋ ದಿವಸ ನಮ್ಮ ಹೆಸರು ಹಾಕ್ತಾರೆ, ಇಲ್ಲದೆ ಟೀಮ್ ಅಂತ ಹೆಸರು ಹಾಕ್ತಾರೆ.
ನಿಮ್ಮ ಟೀಮ್ ಕಡೆಯಿಂದ, ಟ್ರಸ್ಟ್ ಕಡೆಯಿಂದ ಮಾಡ್ತೀರಾ ಸರ್?
ಟ್ರಸ್ಟ್ ಕಡೆಯಿಂದ ಮಾಡ್ತೀವಿ.
ಈಗ ದಿನಕ್ಕೆ ಒಂದು ಒಂಬೈನೂರಿಂದ ಎಂಟುನೂರಿಂದ ಒಂಬೈನೂರು ಜನ ಊಟ ಮಾಡ್ತಾರೆ ಸರ್ ಬೆಳಗಿನ ತಿಂಡಿನ. ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ಯಾರಾದರೂ ಈಗ
ಸುಮಾರು ಹದಿನ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಈ ವೆಹಿಕಲ್ಲು, ಊಟ, ತಿಂಡಿ ಇದೆಲ್ಲ ಖರ್ಚು
ಎಲ್ಲ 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 ತಮ್ಮ ಸಪ್ಲೈ ಮಾಡ್ಬಿಟ್ಟು ನೋಡಿ ತಗೊಂಡು ಹೊರಟೋಗ್ತಾರೆ.
ಈಗ ಯಾರಾದರೂ ಒಂದು ದಿವಸದ ಊಟ ಕೊಡಬೇಕು ಅಂತಂದರೆ ಒಂದು ಹದಿನಾರು ಸಾವಿರ ರೂಪಾಯಿ ಅಷ್ಟು ನಿಮಗೆ ಕೊಡ್ತು ಅಂತಂದರೆ ಅವ್ರ ಹೆಸರಲ್ಲಿ
ಅವರು ಹದಿನೈದು ಸಾವಿರ ಕೊಡೋರು ಇದ್ದಾರೆ, ಹತ್ತು ಸಾವಿರ ಕೊಡೋರು ಇದ್ದಾರೆ, ಐದು ಸಾವಿರ ಕೊಡೋರು ಇದ್ದಾರೆ, ಎರಡು ಸಾವಿರ ಕೊಡೋರು ಇದ್ದಾರೆ.
ಹಾಂ ಹಾಂ
ಅವ್ರ ಹೆಸರು ಹಾಕ್ಬಿಟ್ಟು ಸರ್ ನಾವು ಎರಡು ಸಾವಿರ ಕೊಡ್ತೀವಿ, ನಾವು ಇಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಮಾಡಿ ಮಾಡ್ಕೊಳ್ಳಿ, ಬಡವರು ಮಾಡ್ಕೊಳ್ಳಿ ಅಂತೀರಿ.
ಯಾವುದಕ್ಕಾದ್ರೂ ಅವಕಾಶ ಕೊಡ್ತೀರಾ?
ಎಲ್ಲ ನಾವು ಇಲ್ಲಿ ಇಲ್ಲಿ ಯಾವ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇದೇನಾಗಿದೆ ಅಂತಂದರೆ ಇವತ್ತು ನಾವು ಏಳು ವರ್ಷ, ಏಳುವರೆ ವರ್ಷ, ಏಳು ಮುಕ್ಕಾಲು ವರ್ಷ, ಇನ್ನೇನು ಎಂಟನೇ ವರ್ಷ ತುಂಬ್ತಾ ಇದೆ. ಸೊ ಇಷ್ಟು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾದ್ರೆ ಇಲ್ಲಿ ಯಾರು ಯಜಮಾನರು ಇಲ್ಲ.
ಹಾಂ
ನಾನು ಅದು ನನ್ನ ಕಾರ್ಯಾಧ್ಯಕ್ಷ ಮಾಡಿರ್ಬೋದು, ಇನ್ನೊಬ್ರು ಅಧ್ಯಕ್ಷ ಇರ್ಬೋದು, ಇದ್ರಾಗ ಯಾರು ಇಂಟರ್ವ್ಯೂ ಇಲ್ಲ. ಅಧ್ಯಕ್ಷನೂ ಒಬ್ಬನೇ, ಇವರು ಒಬ್ಬರೇ, ಇವರು ಒಬ್ಬರೇ, ಇವರು ಒಬ್ಬರೇ, ಇವರು ಒಬ್ಬರೇ, ಎಲ್ಲರೂ ಸಮಾನ ಮನಸ್ಕರು, ಒಂದೇ ಮನಸ್ಥಿತಿಯಿಂದ ಬಂದು ಸೇವೆ ಮಾಡುವಂಥವ್ರು.
ಹ್ಞೂ ಹ್ಞೂ
ಇವರೆಲ್ಲ ಒಳ್ಳೊಳ್ಳೆ ಕೆಲಸದಾಗಿದ್ದಾರೆ ಭಾಳ ಜನ ಇದ್ರೊಳಗೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಫ್ಯಾಕ್ಟ್ರಿನೂ ಇದ್ದಾರೆ. ಇವ್ರ ಫ್ಯಾಕ್ಟ್ರಿ ಅಂತೂ ಎಸ್ ಕೆ ಫ್ಯಾಕ್ಟ್ರಿ ಅವರು ಬ ಅದು ನಮ್ಮ ಬಲ ತುಂಬಿದ್ದೇ ಎಸ್ ಕೆ ಫ್ಯಾಕ್ಟ್ರಿ ಅವರು. ಸೊ ಈ ಥರ ಇರೋದ್ರಿಂದ ಯಾರಿಗೂ ಹಣದ ಕೊರತೆ ಇಲ್ಲ. ದಾನ ಮಾಡಬೇಕು, ಸೇವೆ ಮಾಡಬೇಕು, ಏನೋ ಒಂದು ಇದು ಮಾಡೋಣ ಅಂತಂದು ಬರ್ತಾ ಬರೋರೇ ಇಲ್ಲೆಲ್ಲರೂ ವಾಲಂಟಿಯರ್. ಇಲ್ಲಿ ಯಾರನ್ನೂ ಬಲವಂತವಾಗಿ ನಾವು ಕರೆದು ಯಾರನ್ನೂ ಇವತ್ತು ಕರೆದಿಲ್ಲ. ಇವತ್ತು ಯಾರಿಗೂ ಇನ್ವಿಟೇಷನ್ ಕೊಟ್ಟು ಬಾರಪ್ಪ ಅಂತ ಹೇಳಿಲ್ಲ. ಎಲ್ಲ ವಾಲಂಟಿಯರ್ ಬರ್ತಾರೆ, ವಾಲಂಟಿಯರ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಇದು ಒಂದು ನಡೆದು ಬಂದ ದಾರಿ.
ಸ್ಪಾನ್ಸರ್ ಕೊಡ್ತೀವಿ ಅಂತಂದರೆ ಕೊಡ್ಬೋದಾ ಸರ್ ಯಾರಾದ್ರೂ?
ಯಾರು ಬೇಕಾದ್ರೂ ಕೊಡ್ಬೋದು. ಅದು ವೆಬ್ಸೈಟ್ನಾಗಿದೆ, ಇಲ್ಲಿ ಇದು ಇದು ಇದೆ, ಬ್ಯಾಂಕ್ ಅಕೌಂಟ್ ಇದೆ.
ಅದಕ್ಕೆಲ್ಲ ಸಂಪೂರ್ಣವಾದಂಥ ಲೀಗಲ್ ದಾಖಲಾತಿಗಳಿದೆ
ಸಂಪೂರ್ಣವಾದಂಥ ಅವ್ರ ದುಡ್ಡು ಬಂದಿದ್ದಕ್ಕೆ pie to pie pie to pie ಇದಾಗುತ್ತೆ. ನೀವು ನಮ್ಮ ನಿಮ್ಮ ವಾಟ್ಸಾಪ್ನೊಳಗೆ ಅಕ್ಷಯ ಅನ್ನದಾಸೋಹ ಅಂತಂದು ಎವ್ರಿ ಡೇ ಬರುತ್ತೆ. ನೀವು ಅಲ್ಲಿ ಒತ್ತಿದ್ರೆ ನಿಮ್ಗೆ ಏನೇನು ಕಾರ್ಯಕ್ರಮ ಆಗಿದೆ, ಏನೇನಾಗಿದೆ, ಆಮೇಲೆ ತಿಂಗಳಿಗೊಂದ್ಸರಿ ನಿಮ್ಗೆ ಲೆಕ್ಕ ಬರುತ್ತೆ. ಲೆಕ್ಕನೂ ವಾಟ್ಸಪ್ನಾಗ ಹಾಕ್ಬಿಡ್ತಾರೆ.
ಸ್ಟೇಟ್ಮೆಂಟ್ ಕಳಿಸ್ತಾರೆ.
ಅದರೊಳಗೆ ಸ್ಟೇಟ್ಮೆಂಟ್ನೊಳಗೆ ನೀವು ಯಾರು ಆ ವಾರ ದುಡ್ಡು ಕೊಟ್ಟೋರು ಯಾರು, ಆಮೇಲೆ ಹೋದ ಹೋದ ತಿಂಗಳು ದುಡ್ಡು ಕೊಟ್ಟೋರು ಯಾರು, ಆಮೇಲೆ ಸ್ಪಾನ್ಸರ್ ಯಾರು, ಆಮೇಲೆ ಎಲ್ಲದು ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಆ ಡೇಟ್ ವೈಸ್ ಸ್ಟೇಟ್ಮೆಂಟ್ ಬರುತ್ತೆ.
ಸ್ಪಾನ್ಸರ್.
ಆಮೇಲೆ ಬ್ಯಾಂಕ್ನಾಗ ಎಷ್ಟು ಯಾ ಅಕೌ ದುಡ್ಡಿದೆ, ಎಫ್ ಡಿನಾಗ ಎಷ್ಟು ದುಡ್ಡಿದೆ, ಇಲ್ಲಿ ದುಡ್ಡಿದೆ, ಸೇವಿಂಗ್ಸ್ ಬ್ಯಾಂಕ್ನಾಗ ಎಷ್ಟಿದೆ, ಕೈನಾಗ ಎಷ್ಟಿದೆ, ಎಲ್ಲ ಲೆಕ್ಕ ಬಂದ್ಬಿಡುತ್ತೆ.
ಸರ್.
ನಮಗೆ ಜಾಗ ಕೊಟ್ಟಿದ್ದಾರಲ್ಲ, ಇದು ಬೇರೆಯವ್ರಿಗೆ ಯಾರಿಗೂ ಅಲೋ ಮಾಡಲ್ಲ. ಇವಾಗ ಬೇರೆಯವ್ರು ಯಾರು ಬಂದ್ರು ಸಹ ರೋಡ್ಗಳು ಮಾಡ್ಕೊಳ್ಳಿ ಅಂತಾರೆ.
ಹೊರಗಡೆ ಹೊರಗಡೆ
ಇಲ್ಲಿ ನಾವು ನಮಗೊಬ್ರಿಗೆ ಮಾತ್ರ ಇಲ್ಲಿ ಅವಕಾಶ ಕೊಟ್ಟಿದ್ದು. ಯಾಕೆಂದರೆ ಫಸ್ಟ್ ಬಂದಾಗೂ ಸಹ ನಾವು ಆಚೆ ಕಡೆನೇ ಸರ್ವ್ ಮಾಡಿದ್ವಿ. ಆಮೇಲೆ ಇಲ್ಲಿ ಒಳಗಡೆ ಬರೋಕ್ಕೆ ಅವಕಾಶ ಆಯಿತು. ಇಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಪಕ್ಕದೊಳಗೆ ಪೊಲೀಸ್ ಸ್ಟೇಷನು.
ಹ್ಞೂ ಸಿದ್ದಾಪುರ
ಆ ಪೊಲೀಸ್ ಸ್ಟೇಷನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅಬ್ಸರ್ವ್ ಮಾಡಿ ನಮ್ಮ ನೀವು ಯಾವಾಗ ನೋಡಿ ಇಲ್ಲಿ ಸಂತೋಷ ಪಟ್ಟರಲ್ಲ, ಇವಾಗ ಏನು ಟೀಮ್ ವರ್ಕ್ ಚೆನ್ನಾಗಿ ಟೀಮ್ ಇದೆ ನಿಮ್ಮದು ಅಂತ ಹೇಳಿದ್ರೆ, ಈ ಥರ ಟೀಮ್ ವರ್ಕ್ ನೋಡಿ. ಆಮೇಲೆ ಫುಡ್ಡು ಇಲ್ಲಿ ಹಾಸ್ಪಿಟಲ್ ಕೊಡಬೇಕಾದ್ರೆ ಬಹಳ ಹುಷಾರಾಗಿ ಎಲ್ಲ ಪೇಷಂಟ್ಸ್ ಅಲ್ಲ, ಏನೇನೋ ಕೊಟ್ಬಿಟ್ಟು ಏನೋ ತಿಂದ್ಬಿಟ್ಟು ವ್ಯತ್ಯಾಸಗಳಾಗುತ್ತೆ. ಫುಡ್ ರಿಸ್ಟ್ರಿಕ್ಷನ್ಸ್ ಇದೆ ಇಲ್ಲಿ ಪೇಷಂಟ್ಸ್ಗೂ.
ಆದ್ದರಿಂದ ನಾವು ಕೊಡುವಂಥ ಫುಡ್ಡು ಕ್ವಾಲಿಟಿ, ಕ್ವಾಂಟಿಟಿ, ಆಮೇಲೆ ಅದರ ಗುಣಮಟ್ಟ ನೋಡಿ ಅದರ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗಿ ಆಮೇಲೆ ಅವರೆಲ್ಲ ನಮ್ಗೆ ಅವಕಾಶ ಕೊಟ್ಟು ನಮಗೇನು ತೊಂದರೆ ಕೊಡಲಿಲ್ಲ. ವರ್ಷದಿಂದ ಕಿದ್ವಾಯಿ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲಿ first Sunday of the month ನಾವು ಅಲ್ಲಿನ ಪೇಷಂಟ್ಸ್ಗೆಲ್ಲನೂ ಸಹ ಫ್ರೂಟ್ಸ್ ಕೊಡ್ತೀವಿ.
ಹಣ್ಣುಗಳು ಕೊಡ್ತೀರಾ?
ಅಕ್ಷಯ ಅನ್ನದಾಸೋಹ ಫ್ರೂಟ್ ದಾಸೋಹ ಅಂತ ಮಾಡಿದ್ದೀವಿ.
ಹಾಂ ಹಾಂ,
ಅವತ್ತು ಎಲ್ಲರೂ ಮಕ್ಕಳು, ಇವರು ನಾವು ವಾಲಂಟಿಯರ್ಸ್ ಬರೋದಲ್ಲ, ನಮ್ಮ ಮನೆ ಹುಡುಗರು ಎಲ್ಲ ಬರ್ತಾರೆ, ಫ್ಯಾಮ್ಲಿ ಎಲ್ಲ ಬರ್ತಾರೆ.
ಫ್ಯಾಮಿಲಿ ಎಲ್ಲ.
ಬಂದು ಎಲ್ಲರಿಗೂ ಬೆಡ್ ಬೆಡ್ಗೂ ಹೋಗಿ ಒಂದು ಒಂದು
ಹಾಂ,
ಏಳ್ನೂರು ಎಂಟುನೂರು ಜನ ಅಲ್ಲಿದ್ದಾರೆ. ಅವ್ರಿಗೆಲ್ಲನೂ ಸಹ ನಾವು ಫ್ರೂಟ್ಸ್ ಕೊಡ್ತಾ ಇದ್ದೀವಿ ವಾರಕ್ಕೆ ಒಂದು ದಿವಸ.
ಓಕೆ
ಇನ್ನು ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತಿದ್ದೀವಿ. ಅದಕ್ಕೂ ವಾಲಂಟಿಯರ್ಸ್ ತಲೆ, ಯಾಕೆಂದರೆ ಹತ್ತು ಇಪ್ಪತ್ತು ಮೂವತ್ತು ಜನ ವಾಲಂಟಿಯರ್ಸ್ ಬೇಕು. ಯಾಕೆಂದರೆ ಬ್ಯಾಗ್ ತುಂಬ ತುಂಬ್ಕೊಂಡು ಬೆಡ್ ಬೆಡ್ಗೂ ಹೋಗಿ ಕೊಡಬೇಕಲ್ಲ, ಆದ್ದರಿಂದ ಅದನ್ನು ಇನ್ನೂ ಮುಂದೆ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಿದ್ದೀವಿ. ಇಲ್ಲಿಂದ ಅಷ್ಟೇ ವಾರ ಪೂರ್ತಿ ಮಾಡಬೇಕು ಅಂತಿದ್ದೀವಿ. ಅದ್ರ ಮೇಲೆ ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ.
ಸರ್.
ನಾವು ಏಳುವರೆ ಕರೆಕ್ಟಾಗಿ ಬರ್ತಾರೆ ಎಲ್ಲರೂ ವಾಲಂಟಿಯರ್. ಕೆಲವರು ವಾಲಂಟಿಯರ್ಸ್ ಆರೂವರೆಗೆ ಬರ್ತಾರೆ, ಎಲ್ಲ ರೆಡಿ ಮಾಡಿರ್ತಾರೆ. ಅಲ್ಲಿ ನೀರಿಡೋದು, ಆಮೇಲೆ ಕ್ಲೀನ್ ಮಾಡೋದು, ಆ ತೊಟ್ಟಿ ಇಡೋದು, ಇದೆಲ್ಲ ಮಾಡ್ತಾರೆ. ಆರು ಮುಕ್ಕಾಲು ಏಳು ಏಳು ಏಳುವರೆ ಸರಿಯಾಗಿ ವ್ಯಾನು ಏಳು ಮುಕ್ಕಾಲು ವರ್ಷೊಳಗೆ ವ್ಯಾನ್ ಬಂದ್ಬಿಡುತ್ತೆ. ಏಳು ಮುಕ್ಕಾಲು ಸರಿಯಾಗಿ ಪ್ರೇಯರ್ ಮಾಡ್ತೀವಿ. ಪ್ರೇಯರ್ ಮಾಡಿ ಏಳು ಮುಕ್ಕಾಲಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ
ಏಳು ಮುಕ್ಕಾಲರಿಂದ ಎಷ್ಟು ಗಂಟೆವರೆಗೆ ಇರುತ್ತೆ ಸರ್?
ಮುಗಿಯೋ ತನಕ.
ಈಗ ಯಾರಿಗಾದ್ರೂ ಓದಿಸ್ತಾ ಇದ್ದೀರಾ ಸರ್ ಪರ್ಟಿಕ್ಯುಲರ್ಗೆ?
ಇಲ್ಲಿ ನಮ್ಮ ಎಸ್ ಕೆ ಫ್ಯಾಕ್ಟ್ರಿಯಿಂದ ನಾನು ಹೇಳಿದ್ನಲ್ಲ, ಅದು ನಮ್ಗೆ ಬ್ಯಾಕ್ ಬೋನ್ ಇದ್ದಂಗೆ ಆ ಫ್ಯಾಕ್ಟ್ರಿ.
ಹಾಂ,
ಅಲ್ಲಿ ನಮಗೆ ಮಹೇಶ್ ದೇಶಪಾಂಡೆ ಮಹೇಶ್ ದೇಶಪಾಂಡೆ ಅಂತವರು ಒಳ್ಳೆ ಉನ್ನತ ಹುದ್ದೆನಾಗಿದ್ದು ಅಂತವರಲ್ಲಿ ಎಸ್ ಕೆ ಫ್ಯಾಕ್ಟ್ರಿ ಇವಾಗ ಸ್ವಿಟ್ಜರ್ಲ್ಯಾಂಡ್ ಆಗಿದ್ದಾರೆ. ಅವ್ರು ಭಾಳ ಶ್ರೀಮಂತರು ಶ್ರೀಮಂತರು ಅದೇ ಅಷ್ಟೇ ಹೃದಯವಂತರು. ಅವ್ರು ಇಡೀ ಫ್ಯಾಮಿಲಿ ವರ್ಷಕ್ಕೆ ಎರಡು ಸಾರಿ ಬರ್ತಾರೆ. ಎರಡು ಸಾರಿ ಬಂದಾಗ ಇಡೀ ಫ್ಯಾಮಿಲಿ ಬಂದು ಇಲ್ಲಿ ಸರ್ವ್ ಮಾಡ್ಬಿಟ್ಟು ಹೋಗ್ತಾರೆ. ಅವ್ರೇನು ಮಾಡಿದ್ದಾರೆ ಅಂದರೆ ವರ್ಷಕ್ಕೆ ಒಂದು ಏಳೆಂಟು ನಾಲ್ಕು ನಾಲ್ಕೈದು ಎಂಟತ್ತು ಲಕ್ಷ ರೂಪಾಯಿ ವರ್ಷಕ್ಕೊಂದು ಸಾರಿ ಈ ವಿದ್ಯಾ ಇದಕ್ಕೇನೆ ಕೊಡ್ತಾರೆ. ನಮಗೂ ಎವ್ರಿ ಮಂತ್ ದುಡ್ಡು ಕಳಿಸ್ತಾರೆ.
ಸಪ್ರೇಟ್ ಎಜುಕೇಷನ್ ಕೊಡ್ತಾರೆ.
ಆಮೇಲೆ ಎಜುಕೇಷನ್ಗೆ ಅವ್ರ ಗಮನಕ್ಕೆ ಬಂದಿದ್ದನ್ನು ಪೂರ್ತಿ ಓದಿಸ್ತಾರೆ. ಅವ್ರಿಗೆ ಏನು ಬೇಕೋ ಫೀಸ್ ಕೊಡ್ತಾರೆ. ಮೊನ್ನೆ ಯಾರಿಗೋ ಒಬ್ರಿಗೆ ಒಂದು ಲಕ್ಷ ರೂಪಾಯಿ ಫೀಸ್ ಕೊಟ್ಟರು. ಆ ಥರ ಒಂದು ನಾಲ್ಕೈದು ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಕೊಡ್ತಾರೆ. ಆಮೇಲೆ ಇಲ್ಲಿ ಬಂದು ಯಾರಾದರೂ ನಮ್ಮ ವಾಲಂಟಿಯರ್ಸು ಇಂಟ್ರಡ್ಯೂಸ್ ಮಾಡಿದಾಗ ಇವ್ರಿಗೇನು ತುರ್ತಾಗಿ ಇವತ್ತು ಐವತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕು, ಆದರೆ ಇವ್ರ ಹತ್ರ ಅಷ್ಟು ದುಡ್ಡಿಲ್ಲ, ಎಷ್ಟು ಶಾರ್ಟ್ ಇದೆ ಅಂತಂದಾಗ ಇಲ್ಲ ನಾವಿಲ್ಲಿ ವಾಲಂಟಿಯರಾಗಿ ಕೊಟ್ಟು ಕೊಟ್ಟು ಕಳ್ಸೋಂಥ ಇದು ಇದ್ದೀವಿ. ನಮ್ಮ ಇವ್ರನ್ನೇ ನಮ್ಮ ನಮ್ಮ ಕಾರ್ಯಕರ್ತರು ಒಬ್ಬರು ಎಮ್ ಬಿ ಬಿ ಎಸ್ ಮಗಳು ಓದ್ತಾ ಇದ್ದಾಳೆ. ಅವ್ರಿಗೂ ಸಹ ಭಾಳ ಅವ್ರೊಂದು ಸ್ವಲ್ಪ ಕಷ್ಟದಾಗಿದ್ದಿದ್ದರಿಂದ ಅವ್ರಿಗೂ ಪೂರ್ತಿ ವಾಲಂಟಿಯರ್ಸ್ ಎರಡು ಮೂರು ವರ್ಷ ನಾವೇ ಫೀಸ್ ಕಟ್ಟಿದ್ವಿ. ಎಲ್ಲರೂ ವಾಲಂಟಿಯರ್ಸ್ ಹಾಕೊಂಡು ಏ ಎಮ್ ಬಿ ಬಿ ಎಸ್ ಓದ್ತಾರೆ, ಬಿ ಎಸ್ ಸಿ ಓದ್ತಾ ಇದ್ದಾರೆ, ಬಿ ಕಾಮ್ ಓದ್ತಾ ಇದ್ದಾರೆ, ಎಮ್ ಬಿ ಎ ಓದ್ತಾ ಇದ್ದಾರೆ. ಇಟ್ಟಿಯೋ ನಿಮ್ಮ ಚಾನಲ್ ಬಂದಿದ್ರಿ, ಸಂತೋಷ. ನಾವು ಮಾಡೋಂಥ ಕಾರ್ಯನ ಗುರುತಿಸಿ ನೀವು ಇವತ್ತು ಇಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ. ದೇವರು ನಿಮಗೂ ನಿಮ್ಮ ಚಾನಲ್ಲು ಬಹಳ ಪ್ರಸಿದ್ಧಿಗೆ ಬರಲಿ. ದೇವರು ನಿಮಗೆಲ್ಲ ಅನುಕೂಲಗಳು ಮಾಡಿಕೊಟ್ಟು ನಿಮ್ಮ ಚಾನಲ್ ವಿಸ್ತಾರವಾಗಿ ಇನ್ನೂ ಭಾಳ ಜನಕ್ಕೆ ಇಂಥ ಒಳ್ಳೆ ಕಾರ್ಯಕ್ರಮ ಪ್ರಸಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಸಹಾಯ ಮಾಡಲಿ. ನಿಮ್ಮ ಪ್ರೇಕ್ಷಕರು ದೇವರೊಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.